ಅಂತ ತಪ್ಪೇನಿದೆ ಅದರಲ್ಲಿ ತಪ್ಪೇನಿದೆಯಪ್ಪ ಯತೀಂದ್ರ ಅವರು ಬೆಳಗಾವಿನಲ್ಲಿ ಸಿದ್ದರಾಮಯ್ಯವರ ನಂತರ ಅಹಿಂದ ಚಳವಳಿಯನ್ನ ಮುಂದುವರಿಸಲಿಕ್ಕೆ ಅವರು ಸಮರ್ಥರಿದ್ದಾರೆ ಅವ್ರ ಅದ್ರ ನಾಯಕತ್ವ ವಹಿಸಬೇಕು ಅಂತಕ್ಕಂಥ ಮಾತು ಹೇಳಿರಲ್ ತಪ್ಪೇನಿದೆಯಪ್ಪ ಅದರಲ್ಲಿ ಆ ಮಾತಿಗೆ ನಂದು ಕೂಡ ಸಹಮತ ಇದೆ ಜೊತೆನಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಈಗ ಯಾವ್ದು ಕ್ಲೈಮ್ ಇಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟರಿಗೆ ಅಭ್ಯರ್ಥಿ ಅಂತ ಹೇಳಿದರೆ ಅದಕ್ಕೂ ನಮ್ಮ ಸಹಮತ ಇದೆ ಅವರ ಮೇಲೆ ಕ್ರಮ ಆಗ್ಬೇಕು ಅಂತ ಒಂದಷ್ಟು ಒತ್ತಡ ಬರ್ತಾ ಇದೆ ಯಾರು ಯಾರು ಡಿ ಕೆ ಶಿವಕುಮಾರ್ ಕೊಟ್ಟರು ಏನಾಗಿದೆ ಡಿ ಕೆ ಶಿವಕುಮಾರ್ ಅವರು ಒತ್ತಡ ತರ್ತಾರೆ ಅವ್ರ ಕಡೆಯವ್ರು ತರ್ತಾರೆ ಅಂತಕ್ಕಂಥ ನಿಮ್ಮ ಅನಿಸಿಕೆ ಇದ್ರೆ ಅದಕ್ಕೆ ನಂದು ಯಾವುದೇ ರೀತಿ ಕಾಮೆಂಟ್ಸ್ ಇಲ್ಲ ಏನಂತ ಯಾರು ಎಂದಿಂದ್ರ ಅವರಿಗೆ ಆಯ್ತು ಅವರೆಲ್ಲ ಮೇಧಾವಿಗಳು ಹೇಳಿದ ಮೇಲೆ ನಾವೇನ ಅದಕ್ಕೆ ಉತ್ತರ ಹೇಳಕಾಗ್ತದಾ ಮೇಧಾವಿಗಳ ತೀರ್ಮಾನ ನಡೆಯಲಿ ಸರ್ ನಿಮಗೆ ಏನಾರು ಎಲ್ಲಾ ಕಾಲದಲ್ಲೂ ಅದೃಷ್ಟ ಇದೆಯಲ್ಲ ಬಾಯಿ ಒಂದೇ ಕಾಲಕ್ಕೆ ಯಾಕೆ ಹೇಳ್ತಾ ಇದಿರಿ ಇವತ್ತು ಅದೃಷ್ಟ ಇದೆ ಎಲ್ಲಾ ಕಾಲದಲ್ಲೂ ಅದೃಷ್ಟ ಇದೆ ಮತ್ತೆ ಮಂತ್ರಿ ಆಗ್ತೀರಾ ಅಂತ ಸರ್ ಯಾರು ನೀವು മന്ത്രി ಆಗದೇ ಇಲ್ಲ ಮಂತ್ರಿ ಅಲ್ಲ ಸರಿ ಆಪಕ್ಸ ಅಂತ ಸರ್ ಅಲ್ಲ ಎಲ್ಲ ಎರಡು ಸರಿ ಹತ್ತು ವರ್ಷ ನಾನು ಅದೆಲ್ಲ ಏನು ಹೇಳಕ್ ಹೋಗೋದಿಲ್ಲ ಬಟ್ ನೀವು ಏನು ನನ್ನ ನಿರೀಕ್ಷೆನೇ ಇಲ್ಲ ನಾನು ಐ ಆಮ್ ದಿ ಲಾಸ್ಟ್ ಟು ಹ್ಯಾಂಗ್ ಒತ್ತಾಯ ಮಾಡ್ತಾ ನಮ್ಮ ಮೇಲೆ ಇರ್ತಕ್ಕಂತ ಅಭಿಮಾನಕ್ಕೆ ಅವ್ರದ್ದು ಒತ್ತಾಯ ಇದೆ ಗೊತ್ತಾಯ್ತಾ ಆ ಕ್ಷಣಕ್ಕೆ ನಾನ್ ಆಗ್ಲೇಬೇಕು ಅಂತಕ್ಕಂಥದ್ದು ನನ್ನ ಆಲ್ಮೀಕಿ ಸಮುದಾಯಕ್ಕೆ ಹದಿನೈದು ಹದಿನಾರು ಜನ ಎಂ ಎಲ್ ಮೂರ್ ಜನ ಮಂತ್ರಿಗಳು ಕೊಟ್ಟಿದ್ರು ಈಗಾಗಲೇ ಇಬ್ರು ಆಚೆ ಇದ್ದೀವಿ ಯಾರಾದ್ರೂ ತುಂಬಬೇಕಲ್ಲ ತುಂಬಲಿ ಅಂತ ಒತ್ತಾಯ ಪದೇ ಪದೇ ಬಿಜೆಪಿ ಅವರು ಹೇಳ್ತಾರೆ ನವೆಂಬರ್ ಅಲ್ಲಿ ಕ್ರಾಂತಿ ಆಗ್ತದೆ ಅವ್ರ ಪಾರ್ಟಿ ಆಗೋದು ನಾನು ಹೇಳಿದ್ದೆ ಗೊತ್ತಾಯ್ತಾ ಈಗ ನವೆಂಬರ್ ಅಲ್ಲಿ ಬಿಹಾರ್ ಚುನಾವಣೆ ನಡೆದ್ಮೇಲೆ ಅಲ್ಲಿಂದ ಫಲಿತಾಂಶ ಬಂದಾದ ಮೇಲೆ ರಾಜ್ಯದಲ್ಲಿ ಬಿಜೆಪಿನಲ್ಲೂ ನಲ್ಲೂ ಬದಲಾವಣೆಗಳು ಇದ್ದಾವೆ ಕಾಂಗ್ರೆಸ್ನಲ್ಲೂ ಕೂಡ ಕೆಲವು ರಾಜಕೀಯ ಸ್ಥಿತ್ಯಂತ್ರಗಳು ಆಗ್ತವೆ ರಾಜಕೀಯ ಸ್ಥಿತ್ಯಂತ್ರ ಅಂತ ಹೇಳಿದೀನಿ ಒಳ್ಳೆ ರಾಜಕೀಯ ಸ್ಥಿತ್ಯಂತ್ರ ನಾವು ಸಿಎಂ ಬದಲಾವಣೆ ತರ್ತೈಸ್ಕೋಬಹುದಾ ಸರ್ ನೀವು ಸಿಎಂ ಬದಲಾವಣೆ ಅಂತ ಖಾಲಿ ಆದ್ಮೇಲೆ ಅಲ್ಲಿ ಯಾರೋ ಇನ್ನೊಬ್ರು ಬರೋದು

ಹೋಗ್ತೀನೋ ನಾನು ಇಂತ ಜಿಲ್ಲೆನಲ್ಲಿ ಎಲ್ಲಿ ಬೇಕಾದ್ರೂ ನಿಂತ್ಕೀನಿ ನೋಡ್ರಿ ಹನ್ನೊಂದು ಕಾನ್ಸ್ಟುನ್ಸಿ ಎರಡ್ ಮೂರ್ ಕಾನ್ಸ್ ಬಿಟ್ಬಿಡಿ ಎರಡ್ ರಿಸರ್ವ್ ಬಿಟ್ಬಿಡಿ ಗೊತ್ತಾಯ್ತಾ ಇನ್ ಮಿಕ್ಕಿದ್ ಯಾವ ಕಾನ್ಸ್ ಹೇಳ್ಬಿಟ್ಟಿದ್ದೀನಿ ಅವ್ರೇ ಯಾವ್ದಕ್ಕೆ ಅರೇ ಅವರೇ ಅದು ಅವರೇ ಇದ್ದಿರ್ತಾನೆ ಮುಂಚೆ ಅವ್ರು ಬರೋದಾರೆ ನಮ್ದು ಬಹಳ ತುಂಬು ಹೃದಯದ ಸ್ವಾಗತ ನಾನೇನ ಅದನ್ನ ಆಸ್ಪೈರ್ ಮಾಡ್ತಾನೋ ಇಲ್ಲ ಡೆಲ್ಲಿಗೆ ಹೋಗ್ತೀನಿ ನಾನ್ ಡೆಲ್ಲಿಗ್ ಹೋಗೋದು ಅವರಲ್ಲಿ ಯಾವ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅದನ್ನ ಕ್ಲಾರಿಫೈ ಮಾಡಕ್ಕೆ ಹೋಗ್ತೀನಿ ನಾನು ಮಂತ್ರಿ ಮಾಡಿ ಅಂತ ಕೇಳಕ್ ಹೋಗಲ್ಲ ಸಿಎಂ ಬಿಹಾರ್ ಎಲೆಕ್ಷನ್ ಕಳಿಬೇಕಲ್ಲಪ್ಪ ಕಳಿಲಿ ಬಿಹಾರ್ ಎಲೆಕ್ಷನ್ ನೆಕ್ಸ್ಟ್ ಮಂತ್ ಫೋರ್ಟೀನ್ ರಿಸಲ್ಟ್ ಬರೋದು ನೆಕ್ಸ್ಟ್ ಮಂತ್ ಫೋರ್ಟೀನ್ ಇನ್ನು ಒಂದು ತಿಂಗಳಿದೆ ಇವತ್ತ ಇಪ್ಪತ್ನಾಲ್ಕು ಹೋದ್ರೆ ಅದು ಹದಿನೈದು ದಿವಸ ಇದು ಇಪ್ಪತ್ನಾಲ್ಕ ಮೇಲೆ ಏಳು ದಿವಸ ಮೂವತ್ತೆರಡು ದಿವಸ ಅಂದ್ರೆ ಹದಿನೈದು ಏಳು ಇಪ್ಪತ್ತೆರಡು ಆಗ್ಲಿಲ್ಲನಪ್ಪ ನೋಡಿ ಹದಿನೈದಕ್ಕೆ ನೋಡಿ ಬರೋದೇ ರಿಸಲ್ಟ್ ಫೋರ್ಟೀನ್ ಫಿಫ್ಟೀನ್ ಬರ್ತದೆ ರಿಸಲ್ಟ್ ಬಂದಾದ ಮೇಲೆ ಆ ರಿಸಲ್ಟು ಸಪೋಸ್ ಈಗ ನಮ್ಮ ಇಂಡಿಯಾ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ ಇಂಡಿಯಾ ಬಂದಾಗ ಅಲ್ಲಿ ಚೀಫ್ ಮಿಸ್ಟ್ ಮಾಡುವಂಥದ್ದು ಅವರು ನಮ್ಮ ಗಂಟಲನ್ನು ತೇಜಸ್ವಿ ಯಾದವ್ ಅಂತ ಹೇಳಿದಿವೆ ಮಂತ್ರಿ ಮಂಡಲ ಮಾಡೋದು ಇವೆಲ್ಲ ಪೀಸೆ ಇರ್ತಾರೆ ಒಂದು ಪಕ್ಷ ಏನಾದರೂ ಬರಲಿಲ್ಲ ಅಂತಂದ್ರೆ ಫ್ರೀ ಇರ್ತಾರೆ ಅವಾಗ ಹೋಗಿ ಮಾತಾಡ್ಸಿ ಅವ್ರು ಟೈಮ್ ಕೊಡ್ಬೇಕಲ್ಲ ಟೈಮ್ ಕೊಟ್ಟ ಮೇಲೆ ಹೋಗ್ಬಾ ಮಾತಾಡ್ತಾರೆ ಆಗ್ಬೋದಲ್ಲ ಓಕೆ ಥ್ಯಾಂಕ್ ಯು